ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಯಾವ್ಯಾವ ರಾಶಿಯವರಿಗೆ ಯಾವಾಗ ಗುರುಬಲ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೆ. ಮನೆ ಕಟ್ಟೋ ಸಂದರ್ಭದಲ್ಲಿ ಗುರುಬಲ ಇರ್ತಕ್ಕಂಥವರು ಪಾಯ ಪೂಜೆ ಮಾಡ್ಬೋದು. ಆ ಮನೆಯನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡೋದ್ರಿಂದ ಆ ಮನೆ ಬೇಗ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಗುರುಬಲ ಇರ್ತಕ್ಕಂಥ ರಾಶಿಗಳ ವಿಚಾರವನ್ನು ತಿಳಿಸ್ತಾ ಇದೆ. ಮೇಷರಾಶಿಯಿಂದ ತುಲಾ ರಾಶಿಯವರೆಗೂ ತಿಳಿಸಿದ್ದೇನೆ. ಇವತ್ತು ವೃಶ್ಚಿಕ ರಾಶಿಯಿಂದ ಮುಂದುವರಿಸ್ತಾ ಇದ್ದೇನೆ. ವೃಶ್ಚಿಕ ರಾಶಿಯವರಿಗೆ ಧನುಸ್ಸು ರಾಶಿಯಲ್ಲಿ ಗುರು ಇದ್ದಾಗ ಗುರುಬಲ ಇರುತ್ತೆ. ಮೀನ ರಾಶಿಯಲ್ಲಿ ಗುರು ಇರುವಾಗ ಗುರುಬಲ ಇರುತ್ತೆ. ವೃಷಭ ರಾಶಿಯಲ್ಲಿ ಗುರು ಇರುವಾಗ ಗುರುಬಲ ಇರುತ್ತೆ. ಕಟಕ ರಾಶಿಯಲ್ಲಿ ಗುರು ಇದ್ದಾಗಲೂ ಸಹ ಗುರುಬಲ ಇರುತ್ತೆ. ಕನ್ಯಾ ರಾಶಿಯಲ್ಲಿ ಗುರು ಇದ್ದಾಗ ಗುರುಬಲ ಸಿಗುತ್ತೆ. ಈ ಸಂದರ್ಭದಲ್ಲಿ ಇವರು ಮನೆ ಕಟ್ಟುವ ಕಾರ್ಯ, ಇನ್ನಿತರೆ ಹೊಸ ವ್ಯಾಪಾರ ವ್ಯವಹಾರ, ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡ್ಕೊಂಬೋದ್ರಿಂದ ಉತ್ತಮ ಪ್ರತಿಫಲ ಸಿಗುತ್ತೆ. ಧನುಸ್ಸು ರಾಶಿಯವರಿಗೆ ಮಕರ ರಾಶಿಯಲ್ಲಿ ಗುರು ಇದ್ದಾಗ ಗುರುಬಲ, ಗುರು ನೀಚನಾಗೋದ್ರಿಂದ ಗುರುಬಲ ಕಡಿಮೆ ಇರ್ತದೆ. ಈ ಸಂದರ್ಭದಲ್ಲಿ ನೋಡಿಕೊಂಡು ವ್ಯವಹಾರಗಳನ್ನು ಮಾಡೋದು ಬಹಳ ಉತ್ತಮ. ಅದೇ ರೀತಿ ಮೇಷರಾಶಿಯಲ್ಲಿ ಗುರು ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಗುರುಬಲ ಇರುತ್ತೆ. ಈ ಸಂದರ್ಭದಲ್ಲಿ ಇವರು ಯಾವುದೇ ವ್ಯವಹಾರ ಅಥವಾ ಮನೆ ಕಟ್ಟುವ ಕಾರ್ಯವನ್ನು ಮಾಡ್ಬೋದು. ಅದೇ ರೀತಿ ಮಿಥುನ ರಾಶಿಯಲ್ಲಿ ಗುರು ಇದ್ದಾಗ ಆಗಲೂ ಗುರುಬಲ ಇರ್ತದೆ. ಸಿಂಹರಾಶಿಯಲ್ಲಿ ಗುರು ಇದ್ದಂಥ ಒಂದು ಸಂದರ್ಭದಲ್ಲೂ ಸಹ ಗುರುಬಲ ಇರುತ್ತೆ. ತುಲಾ ರಾಶಿಯಲ್ಲಿ ಗುರು ಇದ್ದಾಗಲೂ ಸಹ ಈ ರಾಶಿಯವರಿಗೆ ಗುರುಬಲ ಇರ್ತದೆ. ಈ ಸಂದರ್ಭಗಳಲ್ಲಿ ಗುರುಬಲ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಮನೆ ಕಟ್ತಕ್ಕಂಥ ಕಾರ್ಯ, ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಕಾರ್ಯ, ಇನ್ನು ಮುಂತಾದಂಥ ಯಾವುದೇ ವಿವಾಹಾದಿ ಕಾರ್ಯಗಳನ್ನು ಸಹ ಮುಂದುವರಿಸ್ಬೋದು. ಇನ್ನು ಮಕರ ರಾಶಿಯವರಿಗೆ ಕುಂಭ ರಾಶಿಯಲ್ಲಿ ಗುರು ಇದ್ದಾಗ ಗುರುಬಲ ಇರ್ತದೆ. ಹಾಗೆ ವೃಷಭ ರಾಶಿಯಲ್ಲಿ ಗುರು ಇದ್ದಂಥ ಸಂದರ್ಭದಲ್ಲಿ ಗುರುಬಲ ಇರ್ತದೆ. ಕಟಕ ರಾಶಿಯಲ್ಲಿ ಗುರು ಇದ್ದಾಗ ಈ ರಾಶಿಯವರಿಗೆ ಗುರುಬಲ ಇರುತ್ತೆ. ಕನ್ಯಾ ರಾಶಿಯಲ್ಲಿ ಗುರು ಇದ್ದಾಗಲೂ ಸಹ ಗುರುಬಲ ಇರ್ತದೆ. ವೃಶ್ಚಿಕ ರಾಶಿಯಲ್ಲಿ ಗುರು ಇದ್ದಾಗಲೂ ಈ ರಾಶಿಯವರಿಗೆ ಗುರುಬಲ ಇರ್ತದೆ. ಈ ಗುರುಬಲ ಇರುವ ಸಂದರ್ಭಗಳಲ್ಲಿ ಹೊಸ ವ್ಯಾಪಾರ ವ್ಯವಹಾರವನ್ನು ಮಾಡ್ಬೋದು, ಮನೆ ಕಟ್ಬೋದು, ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡೋದ್ರಿಂದ ನಿಮಗೆ ಉತ್ತಮ ಫಲಾಫಲಗಳು ದೊರೆಯುತ್ತವೆ. ಶುಭ ದಿನ ಶುಭ ಸಮಯವನ್ನು ನೋಡಿಕೊಂಡು ಕಾರ್ಯವನ್ನು ಮಾಡಿ. ಕುಂಭ ರಾಶಿಯವರಿಗೆ ಮೀನ ರಾಶಿಯಲ್ಲಿ ಗುರು ಇದ್ದಾಗ ಗುರುಬಲ ಇರ್ತದೆ. ಮಿಥುನ ರಾಶಿಯಲ್ಲಿ ಗುರು ಇದ್ದಾಗ ಗುರುಬಲ ಇರ್ತದೆ. ಸಿಂಹ ರಾಶಿಯಲ್ಲಿ ಗುರು ಇದ್ದಾಗ ಗುರುಬಲ ಇರ್ತದೆ. ತುಲಾ ರಾಶಿಯಲ್ಲಿ ಗುರುಬಲ ಇದ್ದಾಗಲೂ ಸಹ ಗುರುಬಲ ಇರುತ್ತೆ. ಧನುಸ್ಸು ರಾಶಿಯಲ್ಲಿ ಗುರು ಇದ್ದಾಗ ಗುರುಬಲ ಇರ್ತದೆ. ಈ ಗುರುಬಲ ಇರ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ನೀವು ಹೊಸ ವ್ಯಾಪಾರ ವ್ಯವಹಾರ ಆಗಿರ್ಬೋದು, ಮದುವೆ ವಿಚಾರಗಳಾಗಿರ್ಬೋದು, ಮತ್ತಿತರ ಮನೆ ಕಟ್ತಕ್ಕಂಥ ವಿಚಾರಗಳಾಗಿರ್ಬೋದು, ಈ ಸಂದರ್ಭದಲ್ಲಿ ಮಾಡೋದ್ರಿಂದ ನಿಮಗೆ ಉತ್ತಮ ರೀತಿಯ ಫಲಗಳು ಸಿಗುತ್ತೆ. ಅದೇ ರೀತಿ ಮೀನ ರಾಶಿಯವರನ್ನು ನೋಡಿದಾಗ ಮೇಷರಾಶಿಯಲ್ಲಿ ಗುರು ಇದ್ದಾಗ ಗುರುಬಲ ಇರುತ್ತದೆ. ಕಟಕ ರಾಶಿಯಲ್ಲಿ ಗುರು ಇದ್ದಾಗಲೂ ಸಹ ಈ ಮೀನ ರಾಶಿಯವರಿಗೆ ಗುರುಬಲ ಇರ್ತದೆ. ಕನ್ಯಾ ರಾಶಿಯಲ್ಲಿ ಗುರು ಇದ್ದಾಗ ಈ ರಾಶಿಯವರಿಗೆ ಗುರುಬಲ ಇರ್ತದೆ. ವೃಶ್ಚಿಕ ರಾಶಿಯಲ್ಲಿ ಗುರು ಇದ್ದಾಗ ಗುರುಬಲ ಇರ್ತದೆ. ಮಕರ ರಾಶಿಯಲ್ಲಿ ಇದ್ದಾಗಲೂ ಗುರುಬಲ ಇರ್ತದೆ. ಆದರೆ ಇಲ್ಲಿ ಗುರು ನೀಚನಾಗೋದ್ರಿಂದ, ಗುರು ನಿರ್ಬಲನಾಗೋದ್ರಿಂದ ಬಲ ಕಡಿಮೆ ಇರ್ತದೆ. ನೋಡಿಕೊಂಡು ಆ ಸಂದರ್ಭದಲ್ಲಿ ವ್ಯವಹಾರಾದಿಗಳು ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥ ವಿಚಾರಗಳಲ್ಲಾಗಲಿ ಅಥವಾ ಮನೆ ಕಟ್ತಕ್ಕಂಥ ವಿಚಾರಗಳಲ್ಲಾಗಲಿ ಕಾರ್ಯ ಕೈ ಹಾಕೋದು ತುಂಬ ಒಳ್ಳೆಯದು. ವೀಕ್ಷಕರೇ, ಒಂದು ಮಾತಂತೂ ಸ್ಪಷ್ಟಪಡಿಸ್ತೇನೆ, ನಿಮಗೆ ನಿಮ್ಮ ಮನೇಲಿ ಯಾರಿಗೇ ಗುರುಬಲ ಇರಲಿ, ನಿಮಗಂತಲೇ ಅಲ್ಲ, ನಿಮ್ಮ ಮನೇಲಿ ಒಂದು ಮಗುವಿಗಿರ್ಬೋದು ಅಥವಾ ಮನೇಲಿರ್ತಕ್ಕಂಥ ಯಜಮಾನಿಗಿರ್ಬೋದು, ಯಜಮಾನ್ರಿಗಿರ್ಬೋದು, ಬೇರೆ ಮಕ್ಕಳಿಗಿರ್ಬೋದು, ಅಂಥವರ ಕೈಯಲ್ಲಿ ನಿಮ್ಮ ಮನೆಯ ಪಾಯದ ಪೂಜೆಯನ್ನು ಮಾಡಿಸಿ. ಪೂಜೆ ಮಾಡುವ ಸಂದರ್ಭದಲ್ಲಿ ಪೂರ್ವಕ್ಕೆ ಮುಖ ಮಾಡಿ ನಿಂತ್ಕೋಬೋದು ಅಥವಾ ಉತ್ತರಕ್ಕೆ ಮುಖ ಮಾಡಿ ನಿಂತುಕೊಂಡು ಆ ಪಾಯದ ಮಾರ್ಕಿಂಗ್ ಏನಿದೆಯೋ ಅದನ್ನು ಒಂದು ದಿನ ಮುಂಚಿತವಾಗಿ ಮಾಡಿಕೊಂಡು ಎರಡನೇ ದಿವಸ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಿ ಮನೆಯನ್ನು ಕಟ್ಟುವ ಕಾರ್ಯ ಅಥವಾ ಪಾಯ ತೆಗೆಯುವ ಕಾರ್ಯವನ್ನು ಪ್ರಾರಂಭ ಮಾಡಿಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.